ಶಾಸಕ munirathnaರಿಗೆ ಮತ್ತೊಂದು ಸಂಕಷ್ಟ. munirathna ವಿರುದ್ಧ ಮತ್ತೊಂದು FIR. ಜಾತಿ ನಿಂದನೆ, ಜೀವ ಬೆದರಿಕೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಸೇರಿರುವ munirathna. munirathna ವಿರುದ್ಧ ಅತ್ಯಾಚಾರ ಪ್ರಕರಣ ದಾಖಲು. ರಾಮನಗರದ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ ದೂರು. ನಿನ್ನೆ ತಡರಾತ್ರಿ ಸಂತ್ರಸ್ತೆಯಿಂದ ದೂರು ದಾಖಲು. munirathna ಸೇರಿ 7 ಜನರ ಮೇಲೆ ದೂರು ದಾಖಲು. ಮಹಿಳೆಯನ್ನ ಕಾರ್ಪೊರೇಟರ್ ಮಾಡ್ತೇನೆ ಎಂದು ಲೈಂಗಿಕವಾಗಿ ಬಳಸಿಕೊಂಡಿರುವ munirathna. ಮಹಿಳೆಗೆ ಕಾರ್ಪೊರೇಟರ್ ಆಸೆ ತೋರಿಸಿ ಪದೇ ಪದೇ ಅತ್ಯಾಚಾರ. 3 ಸ್ಥಳಗಳಿಗೆ ಕರೆಸಿಕೊಂಡು ಅತ್ಯಾಚಾರ ಎಸಗಿರುವ ಶಾಸಕ munirathna. ಅತ್ಯಾಚಾರ ವಿಚಾರ ಯಾರಿಗಾದ್ರೂ ಹೇಳಿದ್ರೆ ಕೊಲೆ ಮಾಡಿಸುವುದಾಗಿ ಬೆದರಿಕೆ ಆರೋಪ.